Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾವು rose plants ಬಗ್ಗೆ ತಿಳ್ಕೊಳ್ಳೋಣ. ಸೊ plants ಬಗ್ಗೆ ತಿಳ್ಕೊಳ್ಳೋಕ್ಕೆ ಏನಿದೆ ಅಂತಂದರೆ, ಕೆಲವರು ಮನೆಗಳಲ್ಲಿ ರೋಸ್ ಗಿಡಗಳು ಇರುತ್ತೆ, ಬಟ್ ಅದರಲ್ಲಿ ಸರಿಯಾಗಿ ಹೂವು ಬಿಡ್ತಾ ಇರೋದಿಲ್ಲ, ಫ್ರೆಶ್ ಆಗಿರೋದಿಲ್ಲ, ಹಾಗೆಯೇ ಜಾಸ್ತಿ ಹೂವು ಬಿಡ್ತಾ ಇರಲಿಲ್ಲ, ಬಿಡೋದಿಲ್ಲ, ಒಂದೊಂದೇ ಬಿಟ್ಟು ಮತ್ತು ಗಿಡ ಸತ್ತೋಗ್ಬಿಟ್ಟಿರುತ್ತೆ, ಇಲ್ಲಾಂದರೆ ಫಂಗಸ್ ಬಂದುಬಿಟ್ಟಿರುತ್ತೆ. ಸೊ ಈ ಥರ ಕುಚ್ಚುಗಟ್ಟಲೆ ಜಾಸ್ತಿ ಜಾಸ್ತಿ ಹೂವು ಬಿಡಬೇಕು ಅಂದರೆ, ಸೊ ನಾನು ಹೇಳೋವಂಥ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ಗಿಡ ತುಂಬ ಹೂವು ಬಿಡುತ್ತೆ. ಸೊ ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡ್ಬೋದು, ಈ ಥರ ಸುಮಾರಷ್ಟು ಕಲರ್ಸ್ ಕೂಡ ಇರುತ್ತೆ. ರೆಡ್ ಆಗಿರ್ಬೋದು, ಹಾಗೆಯೇ ವೈಟ್ ಆಗಿರ್ಬೋದು, ಪಿಂಕ್, ಈ ಥರ ಸುಮಾರಷ್ಟು ಕಲರ್ಸು ರೋಸಸ್ಸಲ್ಲಿ ಇರುತ್ತೆ. ಬನ್ನಿ ಈಗ ಆ ಟಿಪ್ಸ್ ಯಾವುದು ಏನು ಅಂತ ನೋಡೋಣ. ಮೊದಲಿಗೆ ಫಸ್ಟು ಗಿಡನ ನಾವು ಯಾವ ರೀತಿ plant ಮಾಡ್ಕೋಬೋದು ಅಂತ ನಾನು ಹೇಳ್ತೀನಿ. ಅಂದರೆ ಹೊರಗಡೆ ತರೋದಕ್ಕಿಂತ ಈ ಒಂದು ಕಡ್ಡಿ ಇದ್ದರೆ ಸಾಕು. ಸೊ ನಾವು ಗಿಡನ ಮತ್ತೆ ರೀಪ್ರೊಡಕ್ಟ್ ಮಾಡ್ಬೋದು. ಇಲ್ಲಿ ಫಸ್ಟು ಒಂದು ಬಾಟಲ್ನ ತಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇದು ಕೆಳಗಡೆ ಏನಿರುತ್ತೆ ಆ ಪೋರ್ಷನ್ನ ತೊಗೊಂಡು ಇಲ್ಲಿ ನೋಡ್ಬೋದು ಯಾವ ರೀತಿ ಕಟ್ ಮಾಡ್ಕೋಬೇಕು. ಶೇಪ್ ನೋಡ್ಕೊಳ್ಳಿ. ನೋಡಿಕೊಂಡು ಅರಿಶಿನ ಸ್ವಲ್ಪ ಅಂಟು ಬಿಟ್ಟು ಈ ಥರ ಅಂಟಿಸಿದ್ರೆ ನಮಗೆ ಫಂಗಸ್ ಆಗೋದಿಲ್ಲ. ಸೊ ಫಂಗಸ್ ಆಗದೆ ನೀಟಾಗಿ ಚೆನ್ನಾಗಿ ಬೆಳೆಯುತ್ತೆ ಗಿಡ. ನಂತರ ಇಲ್ಲಿ ಗೊಬ್ಬರನ ತುಂಬಿಸ್ಬೇಕಾಗತ್ತೆ. ಗೊಬ್ಬರನ ಹಾಕ್ಕೊಂಡು ನೀಟಾಗಿ ತುಂಬ ಟೈಟಾಗಿ ಕೂಡ ಪ್ರೆಸ್ ಮಾಡಬಾರ್ದು, ಒಳಗಡೆ ಗಾಳಿ ಆಡಬೇಕು. ಸೊ ಹಾಗಾಗಿ ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು. ಈ ಥರ ನೀಟಾಗಿ ಗಿಡನ ಒಳಗಡೆ ಇಟ್ಟು ಕಡ್ಡಿನ ಇಟ್ಕೋಬೋದು. ಸೊ ಇದರಲ್ಲಿ ಮ್ಯಾಕ್ಸಿಮಮ್ ನೀವು ಟೂ ಟು ತ್ರೀ ಗಿಡಗಳನ್ನ ಬೆಳೆಸ್ಬೋದು. ಎರಡರಿಂದ ಮೂರು ಕಡ್ಡಿಗಳನ್ನ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಟ್ಕೊಂಡು ನೀಟಾಗಿ ಸ್ಪ್ರೇ ಮಾಡಬೇಕಾಗುತ್ತೆ. ತುಂಬ ನೀರನ್ನ ಕೂಡ ಹಾಕೋದು ಬೇಡ. ಇಲ್ಲಿ ನೋಡ್ಬೋದು ಒಂದು ತ್ರೀ ಪ್ಲ್ಯಾಂಟ್ನ ನಾನು ಇಟ್ಟಿದ್ದೀನಿ. ಕಡ್ಡಿ ಇಟ್ಟದಾದ ನಂತರ ಇಲ್ಲಿ ನೋಡ್ಬೋದು ಚಿಗುರು ಬಂದಿದೆ. ಸೊ ಇದನ್ನು ಚಿಗುರು ಬರೋದಕ್ಕೆ ಮಿನಿಮಮ್ ನಿಮಗೆ ಫಿಫ್ಟೀನ್ ಡೇಸಿಂದ ಟ್ವೆಂಟಿ ಡೇಸ್ವರೆಗೂ ಟೈಮ್ ತೊಗೊಳುತ್ತೆ. ಅಷ್ಟರೊಳಗಡೆ ಚಿಗುರು ಬರುತ್ತೆ ನಿಮಗೆ. ನೋಡ್ಬೋದು. ಇದನ್ನು ತೊಗೊಂಡು ಏನು ಮಾಡಬೇಕಂದ್ರೆ ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ಕೋಬೇಕು. ಸೊ ಇಲ್ಲಿಗೆ plant ಬರೋದು ರೆಡಿ ಆಗುತ್ತೆ. ನೋಡ್ಬೋದು ಬೇರೆ ಪಾಟ್ಗೆ ಶಿಫ್ಟ್ ಮಾಡಿದ್ದು almost one month two months ಆಗುತ್ತೆ ಇಷ್ಟು ಗಿಡ ಬರಬೇಕು ಅಂತಂದರೆ. ಗಿಡ ಬಂದು ಮೊಗ್ಗಾಕೋಕ್ಕೆ ಅಷ್ಟು ಟೈಮ್ ತೊಗೊಳುತ್ತೆ. ಗಿಡ ಬೆಳೆಯೋದಕ್ಕೆ ಟೈಮ್ ಬೇಕೇ ಬೇಕಲ್ವ. ಸೊ ಹಾಗಾಗಿ ಈಗ ಗಿಡ ಬಂದಿದೆ. ಗಿಡ ಬಂದಾದ ನಂತರ ಮತ್ತೆ ಈ ಥರ ಕಂಟಿನ್ಯೂಸ್ ಆಗಿ ಹೂಗಳು ಬರಬೇಕು ಅಂತಂದರೆ ಯಾವ ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ನೋಡ್ತಾ ಹೋಗೋಣ ಈಗ.
ಈಗ ಟಿಪ್ಸ್ ಏನು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಗಿಡದ ಕೆಳಗಡೆ ಏನು ಬುಡದಲ್ಲಿ ಕಳೆ ಬಂದಿರುತ್ತೆ, ಕಳೆ ಅಂದರೆ ಈ ಥರ ಎಕ್ಸ್ಟ್ರಾ ಗಿಡಗಳು ಏನು ಬಂದಿರುತ್ತೆ, ಸೊ ಅದನ್ನೆಲ್ಲ ನೀಟಾಗಿ ತೆಗಿಬೇಕಾಗುತ್ತೆ. ಯಾವತ್ತೂ ಅಷ್ಟೇ rose plant ಕೆಳಗಡೆ ಪ್ಲಾ ಬುಡದ ಹತ್ರ ನೀಟಾಗಿ ಇರಬೇಕಾಗತ್ತೆ. ಯಾಕೆಂದರೆ ಈ ಥರ ಬಂದುಬಿಟ್ರೆ ಗಿಡಕ್ಕೆ ಬೇಗ ಫಂಗಸ್ ಆಗುತ್ತೆ. ಹಾಗೆಯೇ ಗಿಡಕ್ಕೆ ನೀರು ಹಾಕಿರ್ತೀವಲ್ವ, ಸೊ ಆ ನೀರು ಕಂಪ್ಲೀಟಾಗಿ ನಾವು ರೋಸ್ ಗಿಡಕ್ಕೆ ಬರಬೇಕು ಅಂತಂದರೆ ಕಂಪ್ಲೀಟಾಗಿ ಇಲ್ಲಿ ಏನೂ ಇರಬಾರ್ದು. ಸೊ ನೀವೇನಾದರೂ ನೀರು ಸರಿಯಾಗಿ ಹಾಕ್ತಾ ಇಲ್ಲ ಅಂತಂದರೆ ನೀರೇನಾದರೂ ಹಾಕಿದರೆ ಈ ಥರ ಕಳೆ ಇರುತ್ತಲ್ವ, ಸೊ ಅದಕ್ಕೆ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಕಳೆನ ನೀಟಾಗಿ ತೆಗೀರಿ. ನಂತರ ಈ ಥರ ಒಣಗಿರೋ ಹೂವು, ಒಣಗಿರೋ ಎಲೆಗಳನ್ನ ನೀಟಾಗಿ ತೆಗಿಬೇಕಾಗುತ್ತೆ. ನೀವು ಈ ಥರ ತೆಗ್ದಿಲ್ಲ ಅಂತಂದರೆ ಇಲ್ಲಿಗೆ ಸ್ಟಾಪ್ ಆಗುತ್ತೆ ಹೂಗಳು ಬಿಡೋದು, ಅಲ್ಲಿಗೆ ಗಿಡ ಸತ್ತೋಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಕಟ್ ಮಾಡಿ ತೆಗೆದ್ಬಿಟ್ರೆ ಮತ್ತೆ ಹೊಸ ಚಿಗುರು ಬರೋದಕ್ಕೆ ಸಾಧ್ಯ ಆಗುತ್ತೆ. ಈ ಥರ ಎಕ್ಸ್ಟ್ರಾ ಹೂಗಳು, ಈ ಥರ ಒಣಗೋಗಿರೋಂಥ ಹೂಗಳು, ಡೆತ್ ಆಗಿರೋ ಹೂಗಳು ಅಂತಲೇ ಕರಿಬೋದು ಇದನ್ನು. ಸೊ ಈ ಥರ ಡೆಡ್ ಆಗಿರೋ ಫ್ಲವರ್ಸ್ ಎಲ್ಲ ತೆಗೆದ್ಬಿಟ್ರೆ ಮತ್ತೆ ನಿಮಗೆ ಹೊಸ ಚಿಗುರು ಹೊಡೆದು ಮತ್ತೆ ಗಿಡ ಹೂಗಳು ಬಿಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ನೀವು ತಪ್ಪದೇ ಮಾಡಬೇಕಾಗತ್ತೆ. ನೋಡ್ಬೋದು ಈ ಥರ ಕಟ್ ಮಾಡಿ ಆದ ನಂತರ ಅದೇ ಇದರಲ್ಲೇ ಕೊಂಬೆಯಲ್ಲೇ ನಿಮಗೆ ಈ ಥರ ಚಿಗುರು ಬಂದು ಮೊಗ್ಗುಗಳು ಹಾಕೋಕ್ಕೆ ಸಾಧ್ಯ ಆಗುತ್ತೆ. ನಂತರ ನೀವು ನೋಡ್ಬೋದು ಇಲ್ಲಿ ಕಟ್ ಮಾಡಿದ್ಮೇಲೆ ಇದಕ್ಕೆ ಒಂಚೂರು ಅರಿಶಿಣನ ಇಡಬೇಕಾಗತ್ತೆ. ಸೊ ಈ ಥರ ಇಡೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಫಂಗಸ್ ಆಗೋದಿಲ್ಲ, ಹಾಗೆಯೇ ಬೇಗ ಚಿಗುರು ಕೂಡ ಹೊಡೆಯುತ್ತದೆ. ನಂತರ ನೋಡ್ಬೋದು ಇಲ್ಲಿ ಈ ಥರ ಬುಡದಲ್ಲಿ ನೀವು ನೋಡೇ ಇರ್ತೀರ, ಈ ಥರ ಎಕ್ಸ್ಟ್ರಾ ಗಿಡಗಳನ್ನ ಬೆಳೆಯೋಕ್ಕೆ ಸಾಧ್ಯ ಆಗಿರುತ್ತೆ. ಸೊ ಈ ಥರ ಬಂದಿರೋದನ್ನ ಇದನ್ನು ಕಟ್ ಮಾಡಿ ತೆಗಿಬೇಕಾಗತ್ತೆ. ಸೊ ಆ ಥರ ಕಟ್ ಮಾಡಿ ತೆಗ್ದಿಲ್ಲ ಅಂದರೆ ಅದು ಉದ್ದಕ್ಕೆ ಬೆಳೆದು ಬಿಡುತ್ತೆ, ಬಟ್ ಅದರಲ್ಲಿ ಗಿಡಗಳು ಸಾರಿ ಯಾವುದೇ ಥರ ಹೂಗಳು ಬಿಡೋದಿಲ್ಲ. ಸೊ ಹಾಗಾಗಿ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಅದನ್ನು ಕೂಡ ನೀವು ಮಾಡಬೇಕಾಗತ್ತೆ. ನಂತರ ಇಲ್ಲಿ ಎಲ್ಲರೂ ಬುಡಕ್ಕೆ ನೀರು ಹಾಕ್ತೀವಿ, ಆದರೆ ರೋಸ್ ಪ್ಲಾಂಟ್ಗೆ ನೀವು ಇಲ್ಲಿ ಮೇಲೆ ಕೂಡ ಸ್ಪ್ರೇ ಮಾಡಬೇಕಾಗತ್ತೆ. ಸೊ ಈ ಥರ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡದಲ್ಲಿ ಯಾವುದೇ ರೀತಿ ಧೂಳು ಇರೋದಿಲ್ಲ, ಫಂಗಸ್ ಕೂಡ ಬರೋದಿಲ್ಲ. ನಂತರ ಇಲ್ಲಿ ಕೆಲವೊಂದಿಷ್ಟು ಗೊಬ್ಬರಗಳು, ಟೀ ಮತ್ತು ಟೀ ಯೂಸ್ ಮಾಡಿದ ನಂತರ ಆ ಟೀ ಪೌಡರ್ ಏನಾಯಿತು, ಸೊ ಅದರಲ್ಲಿ ಯೂಸ್ ಮಾಡಿರೋಂತಹ ಗೊಬ್ಬರನ ಪ್ರಿಪೇರ್ ಮಾಡ್ಕೋಬೋದು.
ನಂತರ.
ಇಲ್ಲಿ ಸಗಣಿ ಸಗಣಿನ ತೊಗೊಂಡು ವಾಟ್ರಲ್ಲಿ ಹಾಕಿ ಇದನ್ನು ಕೂಡ ಬುಡಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೆಯೇ ಆಗಲೇ ತೋರಿಸಿದ್ನಲ್ವ ಲಿಕ್ವಿಡ್ ಫರ್ಟಿಲೈಸರ್ಸು, ಸೊ ಅದನ್ನೆಲ್ಲ ಯೂಸ್ ಮಾಡೋದ್ರಿಂದ ಬನಾನಾ ಲಿಕ್ವಿಡ್ ಫರ್ಟಿಲೈಸರ್ಸು, ಹಾಗೆಯೇ ಈ ರೀತಿ ಈರುಳ್ಳಿ ಸಿಪ್ಪೆಯಿಂದ ಮಾಡಿರುವಂತಹ ವಾಟರ್ ಏನಿರುತ್ತೆ, ಸೊ ಅದೆಲ್ಲ ಗಿಡಕ್ಕೆ ಹಾಕಿದ್ರೆ ಆ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಬೆಳೆಯುತ್ತೆ, ಗಿಡ ತುಂಬ ಹೂವು ಬರುತ್ತೆ. ಈ ಗಿಡಕ್ಕೆ ಲಿಕ್ವಿಡ್ ಫರ್ಟಿಲೈಸರ್ ಅಂದರೆ ಬನಾನಾ ಲಿಕ್ವಿಡ್ ಫರ್ಟಿಲೈಸರ್ನ ಯಾವ ರೀತಿ ಮಾಡ್ಕೊಬೋದು, ಬನಾನಾ ಸಿಪ್ಪೆನ ನೆನೆಸ್ಬೇಕಾಗತ್ತೆ, ಒಂದಷ್ಟು ದಿನ ನೆನೆಸಿ ಸೊ ಆ ನೀರನ್ನ ನೀವು ಸ್ಪ್ರೇ ಮಾಡಿಕೊಂಡ್ರೆ ಬುಡಕ್ಕೆ ಹಾಕಿದ್ರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಹಾಗೆಯೇ ಈರುಳ್ಳಿ ಸಿಪ್ಪೆನೂ ಅಷ್ಟೇ, ಒಂದು ಗ್ಲಾಸಲ್ಲಿ ನೀರನ್ನ ಹಾಕಿ ಅದ್ರ ತುಂಬ ನೀವು ಏನು ಈರುಳ್ಳಿ ಸಿಪ್ಪೆನ ಇಟ್ಟಿರ್ತೀರ ಸೊ ಅದನ್ನು ಕೂಡ ಇಟ್ಟು ಹಾಕಿ ಸ್ವಲ್ಪ ದಿನ ಬಿಟ್ಟರೆ ಈರುಳ್ಳಿ ಮೇಲೆ ಇರುತ್ತಲ್ಲ ಆ ಸಿಪ್ಪೆನ, ಸೊ ಅದನ್ನು ಸ್ವಲ್ಪ ದಿನ ಬಿಟ್ಟರೆ ಅದು ಕಲರ್ ಚೇಂಜ್ ಆಗುತ್ತೆ. ಸೊ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು, ನೀವು ಈ ಬುಡಕ್ಕೆ ಹಾಕೋಬೋದು. ಸೊ ಇದೆಲ್ಲ ಟಿಪ್ಸ್ನ ಫಾಲೋ ಮಾಡಿದರೆ ಖಂಡಿತ ನಿಮ್ಮ ಮನೆಯಲ್ಲಿ ಕೂಡ ಈ ಥರ ತುಂಬ ಚೆನ್ನಾಗಿ ಗಿಡ ತುಂಬ ಹೂವು ಬರುತ್ತೆ. ಹಾಗೆಯೇ ಈ ಗು ಹೂಗಳು ಏನಕ್ಕೆಲ್ಲ ಯೂಸ್ ಮಾಡಲ್ಲ ಅಲ್ವಾ, ತುಂಬ ಯೂಸ್ ಆಗುತ್ತೆ ನಮಗೆ. ಹೆಣ್ಮಕ್ಳಿಗೆ ಮುಡ್ಕೊಳ್ಳೋದಕ್ಕಾಗಿರ್ಬೋದು, ಮನೆಯಲ್ಲಿ ಪೂಜೆ ಆಗಿರ್ಬೋದು, ಯಾವುದೇ ಶುಭಾರಂಭ ಆಗಿರ್ಬೋದು, ಮದುವೆಗಳಲ್ಲಿ, ಹಾಗೆಯೇ ಟೆಂಪಲ್ಸಲ್ಲಿ ಎಲ್ಲ ಕಡೆ ನಾವು ಯೂಸ್ ಮಾಡ್ತೀವಿ ಅಲ್ವಾ. ಸೊ ಎಲ್ಲರ ಮನೇಲಿ ಈ ಥರ ಗಿಡಗಳು ಇರಬೇಕು, ಹಾಗೆಯೇ ಪ್ಲ್ಯಾಂಟ್ಸ್ನ ಬೆಳಿಬೇಕು, ಬೆಳೆಸಬೇಕು. ಸೊ ಹಾಗಾಗಿ ಆದಷ್ಟು ಈ ಟಿಪ್ಸ್ನ ಫಾಲೋ ಮಾಡಿ, ನೀವು ಕೂಡ ಪ್ಲ್ಯಾಂಟ್ಸ್ನ ಬೆಳೆಸಿ, ಓಕೆನಾ. ಇಷ್ಟು ಇವತ್ತಿನ ಇನ್ಫಾರ್ಮೇಷನ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ, ಇನ್ಫಾರ್ಮೇಷನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನೀವೇ ನನ್ನ ವಿಡಿಯೋನ ಫ್ರೀಯಾಗಿ ನೋಡ್ಬೋದು, ಓಕೆನಾ. ಸೊ ಇಷ್ಟು ಇವತ್ತಿನ ವಿಡಿಯೋ. ನಾನು ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ, thanks for watching.